ಕಡ್ಡಾಯವಾಗಿ ಉಪವಾಸ ಮಾಡಬೇಕಾ ಅನ್ನುವಂತಹ ಪ್ರಶ್ನೆಗೆ ಒಂದು ಕ್ಲಿಯರ್ ಆಗಿರುವಂತಹ ಉತ್ತರವನ್ನು ಕೊಡಲಿಕ್ಕೆ ಬಯಸ್ತೀವಿ. ವೀಕ್ಷಕರೇ, ನೀವೆಲ್ಲರೂ ಬಹಳ ಜನ ಈ ಶಿವರಾತ್ರಿಯ ವಿಶೇಷತೆಯ ಬಗ್ಗೆ, ಶಿವರಾತ್ರಿಯ ಒಂದು ಮಹತ್ವದ ಬಗ್ಗೆ, ಆನಂತರ ಶಿವರಾತ್ರಿಯಲ್ಲಿ ಮಾಡುವಂತಹ ವಿಧಿವಿಧಾನಗಳ್ಯಾವು ಅನ್ನುವಂತಹ ಅನೇಕ ಮಾಹಿತಿಗಳನ್ನು ನೀಡಿ ಅನ್ನುವಂತಹ ಸಂದೇಶಗಳನ್ನು ಮಾಡಿರುವಂತಹ ಕಾರಣದಿಂದ ಈ ಒಂದು ವಿಷಯಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೇವೆ. ವೀಕ್ಷಕರೇ, ವಿಶೇಷವಾಗಿರುವಂತಹ ದಿನಗಳಲ್ಲಿ ಕೆಲವು ಕಾರ್ಯಗಳನ್ನು ಮಾಡಿದರೆ ಅದರ ಫಲ 100 ಪಟ್ಟು ಹೆಚ್ಚಿಗೆ ಸಿಗ್ತದೆ ಅನ್ನುವಂಥದ್ದು ನಮ್ಮೆಲ್ಲ ಭಾರತೀಯರ ಒಂದು ವಿಶೇಷವಾಗಿರುವಂಥ ನಂಬಿಕೆ. ಅದರಲ್ಲಿ ಆ ಪರಮಾತ್ಮನ ಪೂಜೆ, ಭಗವಂತನ ಆರಾಧನೆಗಳನ್ನು ಯಾವ ದಿನ, ಯಾವ ಮುಹೂರ್ತದ ದಿನ, ಯಾವ ತಿಥಿಯ ದಿನವನ್ನು ನಾವು ಮಾಡ್ತೇವೋ ಅಂತಹ ವಿಶೇಷವಾಗಿರುವಂಥ ಫಲಗಳು ನಮಗೆ ಸಿಗ್ತವೆ ಅನ್ನುವಂಥದ್ದು ನಂಬಿಕೆ. ಅದೇ ಮಾರ್ಗದಲ್ಲಿ ನಾವು ಶಿವರಾತ್ರಿಯನ್ನು ತೆಗೆದು 2025ನೇ ಇಸ್ವಿಯಲ್ಲಿ ಬರುವಂತಹ ಇವತ್ತು ಅಂದರೆ ಫೆಬ್ರವರಿ 26ನೆಯ ದಿನ ವಿಶೇಷವಾಗಿರುವಂಥ ಶಿವನ ಆರಾಧನೆಯನ್ನೇ ಮಾಡುವಂತಹ ದಿನ ಇದಾಗಿರೋದ್ರಿಂದ ನಾವೆಲ್ಲರೂ ಕೂಡ ಭಕ್ತಿಯಿಂದ ಶಿವನ ಆರಾಧನೆಯನ್ನು ಮಾಡುವ ಪ್ರಯತ್ನವನ್ನು ಮಾಡಬೇಕು. ಬಹಳ ಜನ ಕೇಳಿದರು, ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡಬೇಕು, shivaratri ದಿನ ಏನೇನು ನಾವು ಪೂಜೆಗಳನ್ನು ಮಾಡಬೇಕು, ಯಾವ್ಯಾವ ಸ್ತೋತ್ರಗಳನ್ನು ನಾವು ಪಠಿಸಬೇಕು ಅನ್ನುವಂತಹ ಅನೇಕ ಸಂದೇಶಗಳನ್ನು ನೀವೆಲ್ಲರೂ ಕಳಿಸಿದ್ರಿ. ವೀಕ್ಷಕರೇ, ವಿಶೇಷವಾಗಿರುವಂತಹ ಶಿವರಾತ್ರಿಯಲ್ಲಿ ನೀವು ಬೇರೆ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಸಾಮಾನ್ಯವಾಗಿ ಎಲ್ಲರಿಗೂ ತಲೆಯಲ್ಲಿ ಕೊರೆಯುವಂಥ ಒಂದು ಪ್ರಶ್ನೆ, ಕಡ್ಡಾಯವಾಗಿ ಉಪವಾಸ ಮಾಡಬೇಕಾ ಅನ್ನುವಂಥದ್ದು. ಕಡ್ಡಾಯವಾಗಿ ಉಪವಾಸ ಮಾಡಬೇಕಾ ಅನ್ನುವಂತಹ ಪ್ರಶ್ನೆಗೆ ಒಂದು ಕ್ಲಿಯರ್ ಆಗಿರುವಂತಹ ಉತ್ತರವನ್ನು ಕೊಡಲಿಕ್ಕೆ ಬಯಸ್ತೀವಿ. ವೀಕ್ಷಕರೇ, ನಿಮ್ಮ ಕೈಲಿಂದ ಆದರೆ, ನಿಮಗೆ ಆರೋಗ್ಯ ಸಾಥ್ ಕೊಟ್ಟರೆ, ನಿಮ್ಮ ಶರೀರಕ್ಕೆ ಸಂಬಂಧಿಸಿರುವಂಥ ಎಲ್ಲ ಅಂಗಾಂಗಗಳು ಒಂದು ದಿನದ ಉಪವಾಸ ಮಾಡಿದರೂ ಕೂಡ ಅದರಿಂದ ಯಾವುದೇ ತೊಂದರೆಗಳಾಗೋದಿಲ್ಲ ಅನ್ನುವಂತಹ ನಂಬಿಕೆ ನಿಮಗಿದ್ರೆ ಮಾತ್ರ ಉಪವಾಸವನ್ನು ಮಾಡಿರಿ. ಸುಮ್ಮನೆ ಒಬ್ಬರನ್ನು ಕಂಡು ಒಬ್ಬರನ್ನು ಕಂಡು ಉಪವಾಸ ಮಾಡೋಕ್ಕೆ ಹೋಗಬೇಡ್ರಿ. ಶುಗರ್ ಇರುವಂಥವರು, BP ಇರುವಂಥವರು, ಅನೇಕ ಹಾರ್ಟ್ ತೊಂದರೆಗಳಿರುವಂಥವರು, ಅನಾರೋಗ್ಯದಿಂದ ಬಳಲ್ತಾ ಇರುವಂಥವರು ದಯವಿಟ್ಟು ಯಾರೂ ಉಪವಾಸನ ಮಾಡಲಿಕ್ಕೆ ಹೋಗಬೇಡ್ರಿ. ಎಲ್ಲರೂ ಹೇಳ್ತಾರೆ, ಇದೇನಪ್ಪ ಎಲ್ಲರೂ shivaratri ದಿನ ದಿನ ಉಪವಾಸ ಮಾಡ್ರಿ ಮಾಡ್ರಿ ಅಂದರೆ ಇವರೇನು ಉಪವಾಸ ಮಾಡಬೇಡ ಅಂತಿದಾರಲ್ಲ ಅನ್ನುವಂತಹ ಗೊಂದಲ ನಿಮ್ಗಾಗ್ಬೋದು. ಆದರೆ ಶಾರೀರಿಕವಾಗಿ ಪೂರ್ಣವಾಗಿ ಆರೋಗ್ಯವಾಗಿ ಇರುವಂಥವ್ರು ಮಾತ್ರ ಉಪವಾಸನ ಮಾಡ್ರಿ.
ಹಾಗಾದರೆ ಭಗವಂತ ಉಪವಾಸ ಮಾಡಿದರೆ ಮಾತ್ರ ಒಲಿತಾನೆ, ಉಪವಾಸ ಮಾಡದೇ ಇದ್ದರೆ ಭಗವಂತ ಒಲಿಯೋದಿಲ್ಲ ಅನ್ನುವಂತಹ ಗೊಂದಲಕ್ಕೆ ಯಾರು ಒಳಗಾಗಬಾರದು. ನಾವು ಮನದಲ್ಲಿ ಮಾಡುವಂತಹ ಭಕ್ತಿ ಒಂದೇ ಶಿವನಿಗೆ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಅದರ ಜೊತೆಗೆ ಉಪವಾಸವೂ ಕೂಡ ಒಂದು ಮಾರ್ಗ. ಭಗವಂತನ ಆರಾಧನೆಯನ್ನು ಮಾಡಲಿಕ್ಕೆ ಉಪವಾಸವನ್ನೇ ಯಾಕೆ ಮಾಡಬೇಕು ಅಂಥೇಳಿ ಚಿಂತನೆಯನ್ನು ಮಾಡಿದರೆ, ಯಾಕೆ ಆ ಉಪವಾಸ ಮಾಡಲಿಕ್ಕೆ ಹೇಳ್ತಿದ್ರು ಅಂದರೆ ಅನೇಕ ಪೌರಾಣಿಕ ಕಥೆಗಳು ಬರ್ತವೆ. ಆನಂತರ ವೈಜ್ಞಾನಿಕವಾಗಿ ನಾವು ವಿಚಾರ ಮಾಡಬೇಕಾಗಿತ್ತು ಅಂದರೆ, ಯಾವುದೇ ಒಂದು ಕೆಲಸವನ್ನು ಶ್ರದ್ಧೆಯಿಂದ ಮಾಡಬೇಕು ಅನ್ನುವಂತಹ ಸಂದರ್ಭ ಇದ್ದಾಗ ನಾವು ಕಂಠಪೂರ್ತಿ ಸಂಪೂರ್ಣವಾಗಿ ಮೃಷ್ಟಾನ್ನ ಭೋಜನವನ್ನು ಮಾಡಿ ಕೆಲಸಕ್ಕೆ ತೊಡಗಿದಾಗ ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು ಮತ್ತು ನಮ್ಮ ಶರೀರ ಆ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ನನ್ನು ಬಿಟ್ಟು ಬಿಡ್ತದೆ. ನಮ್ಮ ಮನಸ್ಸು ಆ ಕೆಲಸದ ಮೇಲೆ ವಿಶೇಷವಾಗಿರುವಂಥ ಶ್ರದ್ಧೆಯನ್ನು ಮರೆತು ಹೋಗ್ಬಿಡ್ತದೆ. ನಮ್ಮ ಶರೀರ ಆಯಾಸವನ್ನು, ಆರಾಮವನ್ನು ಬೇಡುತ್ತದೆ. ನಮ್ಮ ಶರೀರ ನಿದ್ರೆಗೆ ಜಾರ್ತದೆ ಅನ್ನುವಂಥ ಒಂದೇ ಒಂದು ದೃಷ್ಟಿಯನ್ನಿಟ್ಕೊಂಡು ಉಪವಾಸ ಇರಬೇಕು ಅನ್ನುವಂಥ ಪದ್ಧತಿಯನ್ನು ಜಾರಿಗೆ ತಂದರು. ಹಾಗಾದರೆ ಉಪವಾಸ ಇದ್ದರೆ, ಆನಂತರ ಉಪವಾಸ ಇಲ್ಲದೇ ಇದ್ದರೆ ಈ shivaratri ಪೂರ್ಣ ಆಗ್ತದೆಯಾ, ಈ shivaratri ಪೂರ್ಣವಾಗ್ತದೆಯಾ ಅನ್ನುವಂತಹದ್ದನ್ನು ಚಿಂತನೆ ಮಾಡಿದರೆ ವೀಕ್ಷಕರೇ, ನಾವು ಉಪವಾಸ ಅನ್ನುವಂಥ ಶಬ್ದವನ್ನು ಸರಿಯಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಕೇವಲ ಈಗಿನ ಜನರು, ಈಗಿನ ಎಲ್ಲರೂ ಉಪವಾಸವನ್ನು ಮಾಡುವಂಥವ್ರು ಏನು ಮಾಡ್ತಾರೆ ಅಂದರೆ, ನಾವು ಉಪವಾಸವನ್ನು ಮಾಡ್ತೇವೆ ಅನ್ನೋ ಅನೇಕ ಉಪಹಾರಗಳನ್ನು, ಫಲಾಹಾರಗಳನ್ನು, ಕ್ಷೀರಾಹಾರವನ್ನು ಇತ್ಯಾದಿಗಳನ್ನು ಸ್ವೀಕರಿಸಿ ಎಷ್ಟು ನಾವು ಊಟ ಮಾಡ್ತೇವೋ, ಎಷ್ಟು ನಾವು ಪ್ರಸಾದವನ್ನು ದಿನನಿತ್ಯ ಸೇವಿಸ್ತೇವೋ ಅದರ ಎರಡು ಪಟ್ಟು ಉಪಹಾರವನ್ನು, ಅದರ ಎರಡು ಪಟ್ಟು ಫಲಹಾರವನ್ನು, ಅದರ ಎರಡು ಪಟ್ಟು ಪೌಷ್ಟಿಕ ಆಹಾರವನ್ನು ಸ್ವೀಕರಿಸಿದ್ದಾದರೆ ಈ ಉಪವಾಸಕ್ಕಿನ್ನೇನು ಮಹತ್ವ? ಉಪವಾಸ ಅನ್ನುವಂಥ ಶಬ್ದದ ಅರ್ಥವನ್ನು ತಿಳ್ಕೊಂಡ್ರೆ ಬಹಳ ಅದ್ಭುತವಾಗಿರುವಂಥದ್ದು. ಉಪವಾಸ ಅಂದರೆ, ಉಪ ಅಂದರೆ ಸಂಸ್ಕೃತದಲ್ಲಿ ಸಮೀಪ, ವಾಸ ಅಂದರೆ ಇರುವಂಥದ್ದು. ಉಪವಾಸ ಅಂದರೆ ನಾವು ಆ ದಿನ ಅಥವಾ ಆ ಶಿವರಾತ್ರಿಯ ಆ ರಾತ್ರಿ ಭಗವಂತನ ಸಮೀಪಕ್ಕಿರುವಂತಹ ಒಂದು ಪ್ರಯತ್ನವನ್ನು ಮಾಡೋದಕ್ಕೆ ಉಪವಾಸ ಅಂತ ಹೇಳಿ. ಶರೀರ ಭಗವಂತನ ಧ್ಯಾನವನ್ನು ಮಾಡಬೇಕಾದ್ರೆ, ಭಗವಂತನ ನಾಮಸ್ಮರಣೆ ಮಾಡಬೇಕಾದ್ರೆ ಶರೀರ ಸಾಥ್ ಕೊಡೋದಿಲ್ಲ. ಕಂಠ ಪೂರ್ತಿ ನಾವು ಊಟ ಮಾಡಿದೀವಿ ಅಂದರೆ ನಮಗೆ ನಿದ್ರೆಯಲ್ಲಿ ಜಾರ್ತೇವೆ, ನಮಗೆ ನಿದ್ರಾ ದೇವತೆ ಕಾಡ್ತಾಳೆ. ಆ ಒಂದು ಉದ್ದೇಶಕ್ಕಾಗಿ ನಾನು ಭಗವಂತನನ್ನು ಶ್ರದ್ಧೆಯಿಂದ ಪೂಜೆ ಮಾಡಬೇಕಾಗಿತ್ತು ಅಂದರೆ ನನಗೆ ನಿದ್ದೆ ಬರಬಾರದು, ಯಾವುದೇ ರೀತಿಯ ಅಡಚಣೆಗಳಾಗಬಾರದು ಅನ್ನುವಂತಹ ಆ ದೃಷ್ಟಿಯಿಂದ ನಾವು ಉಪವಾಸ ಇದ್ದುಕೊಂಡು ಪೂಜೆ ಮಾಡ್ತೇವೆ ಹೊರತು ಉಪವಾಸನೇ ಇರಬೇಕು ಅನ್ನುವಂತಹ ಚಿಂತನೆಯನ್ನು ಯಾರೂ ಮಾಡಬಾರದು. ಕೇವಲ ನಮ್ಮ ಶರೀರ ಜಾಗ್ರತೆಯಿಂದ ಪೂಜೆ ಮಾಡಲಿ, ನಮ್ಮ ಶರೀರ ತಾಮಸ ಗುಣಗಳಿಗೆ ಪ್ರಚೋದನೆಯನ್ನು ಕೊಡಬಾರ್ದು, ನಮ್ಮ ಶರೀರ ನಾವು ನಮ್ಮ ಇಂದ್ರಿಯಗಳ ಮೇಲೆ ನಿಗ್ರಹವನ್ನು ಕಳೆದುಕೊಳ್ಳಬಾರ್ದು. ಯಾವಾಗ ಕಳೆದುಕೊಳ್ತೀವಿ ಅಂದರೆ ಶರೀರ ಆರಾಮ ಯಾವಾಗ ಬೇಡ್ತದನೋ, ಶರೀರದಲ್ಲಿ ಪೂರ್ಣವಾಗಿ ನಮಗೆ ಆರಾಮ ಯಾವಾಗ ಬೇಡ್ತದನೋ ಆವಾಗ ನಾವು ಜಾಗೃತೆಯನ್ನು ಕಳೆದುಕೊಳ್ತೀವಿ. ನಮ್ಮ ಇಂದ್ರಿಯ ಮೇಲಿರುವಂತಹ ನಿಗ್ರಹಗಳನ್ನು ನಾವು ಕಳೆದುಕೊಳ್ತೇವೆ. ಅದಕ್ಕಾಗಿ ಈ ಉಪವಾಸ ಅನ್ನುವಂಥದ್ದಿಷ್ಟೇ. ಸಾಧ್ಯವಾದರೆ ನೀವು ಉಪವಾಸವನ್ನು ಮಾಡಿರಿ, ಸಾಧ್ಯವಾಗದಿದ್ದರೆ ನೀವೆಲ್ಲರೂ ಕೂಡ ನಿಮಗೆ ಮಿತಾಹಾರವನ್ನು ತೆಗೆದುಕೊಂಡು ಈ ಶಿವಪೂಜೆಯಲ್ಲಿ, ಶಿವನ ಧ್ಯಾನದಲ್ಲಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡುವುದರಲ್ಲಿ ಆ ದಿನ ಅಂದರೆ ಇವತ್ತಿನ ದಿನ shivaratri ದಿನ ನೀವೆಲ್ಲರೂ ಕಳೀರಿ. ಯಾರೋ ಒಬ್ಬರು ಹೇಳ್ತಾರನ್ನುವಂತಹ ಒತ್ತಾಯಕ್ಕಾಗಿ ಉಪವಾಸವನ್ನು ಮಾಡಬೇಡ್ರಿ. ನಮಗೆ ಶರೀರ ಸಾಥ್ ಕೊಡ್ತಾ ಇಲ್ಲ, ನಾವು ಆರೋಗ್ಯವಾಗಿಲ್ಲ, ನಮಗೆ ಯಾವುದೋ ಒಂದು ರೋಗದಿಂದ ನಾವು ಅನಾರೋಗ್ಯವಾಗಿದ್ದೇವೆ, ಇಂತಹ ಸಂದರ್ಭದಲ್ಲಿ ನಾನು ಉಪವಾಸ ಮಾಡುವುದು ತಪ್ಪು ಅನ್ನುವಂತಹ ಗ್ರಹಿಕೆ ನಿಮ್ಮಲ್ಲಿದ್ದರೆ ಸಾಕು, ಅದೇ ಭಗವಂತನಂದು ವಿಶೇಷವಾಗಿರುವಂಥ ಪೂಜೆನೂ ಕೂಡ ಆಗ್ತದೆ. ಮಿತಾಹಾರವನ್ನು ತೆಗೆದುಕೊಂಡು ಭಗವಂತನನ್ನು ಪೂಜೆ ಮಾಡಿದರೆ ಸಾಕು, ಭಗವಂತನನ್ನು ನಾಮಸ್ಮರಣೆ ಮಾಡಿದರೆ ಸಾಕು. ಅದಕ್ಕಾಗಿ ಎಲ್ಲರೂ ಈ ಉಪವಾಸದ ಬಗ್ಗೆ ಗೊಂದಲಗಳು ಬೇಡ ವೀಕ್ಷಕರೇ. ಉಪವಾಸದ ಬಗ್ಗೆ ಇರುವಂಥ ಎಲ್ಲ ಗೊಂದಲಗಳನ್ನು ತೆಗೆದಿಟ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡ್ರಿ. ಇನ್ನು ಆ ಪರಮಾತ್ಮನನ್ನು ಯಾವ ರೀತಿಯಾಗಿ ನಾವು ಈ shivaratri ದಿನ ಪೂಜಿಸಬೇಕು ಅನ್ನುವಂಥ ವಿಷಯವಾಗಿ ನೋಡಬೇಕಾದ್ರೆ, ಪರಮಾತ್ಮ ಅಭಿಷೇಕ ಪ್ರಿಯ. ಇನ್ನು ಎಂತಹ ಅಭಿಷೇಕ ಅಂದರೆ ವಿಶೇಷವಾಗಿ ಜಲಾಭಿಷೇಕ ಪ್ರಿಯನೇ ಆಗಿರುವಂತಹ ಶಿವ. ಅವನಿಗೆ ಬೇರೆ ನೀವು ಯಾವುದರಿಂದ ಅಭಿಷೇಕ ಮಾಡಿದರೂ ಅಷ್ಟು ತೃಪ್ತಿ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಶುದ್ಧವಾಗಿರುವಂಥ ತಿಳಿ ನೀರಿನಿಂದ ಅಭಿಷೇಕ ಮಾಡಿದರೆ ಆ ಭಗವಂತನಿಗೆ ಇಷ್ಟು ಆನಂದ ಆಗ್ತದಲ್ಲ. ತನ್ನ ತಲೆಯ ಮೇಲೆ ಶುದ್ಧವಾಗಿರುವಂಥ ಜಲಧಾರೆ ಬಿದ್ದರೆ ಸಾಕು, ಜಗತ್ತೆಲ್ಲವೂ ಕೂಡ ತಂಪಾಗಿಡುವಂತಹ ಆಶೀರ್ವಾದವನ್ನು ಆ ಭಗವಂತ ಮಾಡ್ತಾನೆ, ಪರಮಾತ್ಮ ಮಾಡ್ತಾನೆ. ಹಾಗಾಗಿ ನಾವು ಈ ಅಭಿಷೇಕದ ಜೊತೆಗೆ ನಮ್ಮ ಮನಃಶಾಂತಿಗಾಗಿ, ನಮ್ಮ ತೃಪ್ತಿಗಾಗಿ, ನಮ್ಮ ಭಕ್ತಿಗಾಗಿ ನಾವು ಅನೇಕ ವಿಶೇಷವಾಗಿರುವಂಥ ವಸ್ತುಗಳಿಂದಲೂ ಕೂಡ ಅಭಿಷೇಕವನ್ನು ಮಾಡ್ತೇವೆ. ಅದೆಲ್ಲವೂ ಕೂಡ ನಮಗೆ ಪ್ರಾಪ್ತಿಯಾಗಲಿ, ಅದರೆಲ್ಲದರ ಫಲ ನಮಗೆ ಪ್ರಾಪ್ತಿಯಾಗಲಿ ಅನ್ನುವಂಥ ಉದ್ದೇಶದಿಂದಲೇ ನಾವೆಲ್ಲ ಅಭಿಷೇಕವನ್ನು ಮಾಡ್ತೇವೆ. ಆದರೆ ಶಿವನಿಗೆ ಬೇಕಾಗಿರುವಂಥದ್ದು, ಶಿವನಿಗೆ ಪ್ರಿಯವಾಗಿರುವಂಥದ್ದು ಶುದ್ಧ ಜಲಾಭಿಷೇಕ.
ಶುದ್ಧ ಜಲದಿಂದ ಶಿವ ತೃಪ್ತರಾಗ್ತಾನೆ. ಪಂಚಾಮೃತಗಳಿಂದ ಆಗುವಂತಹ ಫಲಗಳನ್ನು ಆ ಪರಮೇಶ್ವರ ನಮಗೆ ಅನುಗ್ರಹಿಸಲಿ ಅನ್ನುವಂತಹ ಉದ್ದೇಶದಿಂದ ಪಂಚಾಮೃತಗಳನ್ನು ನಾವು ಅಭಿಷೇಕ ಮಾಡ್ತೇವೆ. ಹಾಗಾಗಿ ಈ ಶಿವರಾತ್ರಿಯ ದಿನ ಇವತ್ತೆಲ್ಲರೂ ಕೂಡ ಸಾಧ್ಯವಾದರೆ ಪಂಚಾಮೃತ ಅಭಿಷೇಕಗಳನ್ನು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇತ್ಯಾದಿ ಪಂಚಾಮೃತಗಳಿಂದ ಮಾಡಬಹುದು. ಆನಂತರ ಇತ್ಯಾದಿ ಹಣ್ಣುಗಳನ್ನು ಅನೇಕ ಹಣ್ಣುಗಳಿಂದ ಆ ಫಲಾಭಿಷೇಕವನ್ನು ಕೂಡ ಮಾಡಬಹುದು. ಹಣ್ಣಿನ ರಸಗಳಿಂದ ಫಲರಸಾಭಿಷೇಕವನ್ನು ಕೂಡ ನಾವೆಲ್ಲರೂ ಮಾಡಬಹುದು. ಇದೆಲ್ಲವೂ ಸಾಧ್ಯವಾಗದೇ ಇದ್ದರೆ ಒಂದು ಶಿವಲಿಂಗದ ಸಮೀಪಕ್ಕೆ ಹೋಗಿ ಒಂದು ಚರಿಗೆ ನೀರನ್ನು ತೆಗೆದುಕೊಂಡು ಆ ಚರಿಗೆಯಲ್ಲಿ ಆ ಕಲಶದಲ್ಲಿ ನೀರನ್ನು ತೆಗೆದುಕೊಂಡು, ಹೇ ಭಗವಂತ, ನನ್ನಿಂದಾದಷ್ಟು ಪೂಜೆಯನ್ನು ನಿನಗೆ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ, ನಿನಗೆ ನಾನು ಸಲ್ಲಿಸ್ತಾ ಇದ್ದೇನೆ, ನನ್ನ ಈ ಪೂಜೆಯಿಂದ ಭಗವಂತ ನೀನು ತೃಪ್ತನಾಗಿ ನನ್ನನ್ನು ಆಶೀರ್ವದಿಸು ಅನ್ನುವಂಥ ನಿಷ್ಕಲ್ಮಶವಾಗಿರುವಂಥ ಮನಸ್ಸಿನಿಂದ ಒಂದು ಸಾರಿ ಭಗವಂತನಿಗೆ ನೀವು ಸಂಕಲ್ಪವನ್ನು ಮಾಡಿ ಒಂದು ಕಲಶದಲ್ಲಿ ಒಂದು ತಂಬಿಗೆಯಲ್ಲಿ ಜಲವನ್ನು ತೆಗೆದುಕೊಂಡು ಪರಮಾತ್ಮನ ಲಿಂಗದ ಮೇಲೆ ಸುರಿರಿ. 1, 2, 5, 9, 11, 108, 1008, 1,00,008 ಸಾಧ್ಯವಾದಷ್ಟು ಬಿಲ್ವ ಪತ್ರಿಗಳನ್ನು ನೀವೇ ಸಂಗ್ರಹಿಸಿ ಅದರ ಹಿಂದಿರುವಂತಹ ಕುಡಿಯನ್ನು ತೆಗೆದುಕೊಂಡು ಭಗವಂತನಿಗೆ ಭಕ್ತಿಯಿಂದ ನಿಮಗೆ ಬಂದರೆ ಶಿವಾಷ್ಟೋತ್ತರಗಳನ್ನು ಹೇಳುತ್ತಾ ಭಗವಂತನಿಗೆ ಪತ್ರಿಯನ್ನು ಏರಿಸ್ರಿ. ಇಲ್ಲ ಅಂದರೆ ಓಂ ನಮಃ ಶಿವಾಯ ಅನ್ನುವಂತಹ ಮಹಾಮಂತ್ರವನ್ನು ಜಪಿಸುತ್ತಾ ಆ ಬಿಲ್ವ ಪತ್ರಿಯನ್ನು ಪರಮಾತ್ಮನಿಗೆ ನೀವು ಅರ್ಪಣೆ ಮಾಡಿದರೆ, ಇಷ್ಟು ಮಾಡಿದರೆ ಸಾಕು, ಆ ಭಗವಂತ ತೃಪ್ತ ಆಗ್ತಾನೆ, ಇನ್ಯಾವುದನ್ನು ಬಯಸುವುದಿಲ್ಲ ಭಗವಂತ. ಇಷ್ಟು ಹಣ್ಣುಗಳಿಂದ ನನಗೆ ಪೂಜೆ ಆಗಬೇಕು, ಇಷ್ಟು ಫಲಗಳಿಂದ ನನಗೆ ಪೂಜೆ ಆಗಬೇಕು, ಇಷ್ಟೆಲ್ಲ ನೈವೇದ್ಯಗಳು ನನಗೆ ಬೇಕು, ಇಷ್ಟೆಲ್ಲ ಅಲಂಕಾರ ನನಗೆ ಬೇಕು, ಇದ್ಯಾವುದನ್ನು ಭಗವಂತ ಬಯಸೋದಿಲ್ಲ. ಆ ಭಗವಂತ ಬಯಸೋದು ಶುದ್ಧ ಜಲಾಭಿಷೇಕವನ್ನು ಮಾತ್ರ. ಇನ್ನು ಇದನ್ನು ಬಿಟ್ಟು ಹೆಚ್ಚಿಗೆ ಮಾಡುವಂಥದ್ದೆಲ್ಲವೂ ಕೂಡ ಅದು ನಮ್ಮ ಆನಂದಕ್ಕಾಗಿ, ನಮ್ಮ ಸಂತೋಷಕ್ಕಾಗಿ, ನಮ್ಮ ಮನಸ್ತೃಪ್ತಿಗಾಗಿ ಅನ್ನೋದನ್ನು ಯಾರೂ ಮರಿಬಾರದು. ಶಿವರಾತ್ರಿಯ ದಿನ ಮಾಡುವಂತಹ ಪೂಜೆಗೆ ಬಹಳ ಮಹತ್ವವಾಗಿರ್ತದೆ. ನಾವು ಪ್ರತಿನಿತ್ಯ ಪೂಜೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಶಿವರಾತ್ರಿಯ ದಿನ ಆ ಶಿವನನ್ನು ಪೂಜಿಸೋದು ಬಹಳ ಅದ್ಭುತವಾಗಿರುವಂಥ ಶಕ್ತಿಯನ್ನು ಕೊಡ್ತದೆ ನಮಗೆ. ನಾವೆಲ್ಲರೂ ವೀರಶೈವ ಲಿಂಗಾಯತರಾಗಿರುವಂಥವ್ರು ಕೊರಳಲ್ಲಿ ಇಷ್ಟಲಿಂಗವನ್ನು ಧರಿಸ್ತೇವಲ್ಲ, ಅದೇ ನಮಗೆ ಮಹಾಲಿಂಗ.
ಆ ಲಿಂಗವನ್ನು ಪೂಜೆ ಮಾಡಿದರೆ ಸಾಕು, ಜಗತ್ತಿನಲ್ಲಿರುವಂಥ ಎಲ್ಲ ಸ್ಥಾವರ ಲಿಂಗಗಳಿಗೆ ಪೂಜೆ ಮಾಡಿರುವಂಥ ಫಲ ಕೇವಲ ಇಷ್ಟಲಿಂಗ ಪೂಜೆ ಮಾಡುವುದರಿಂದ ನಮಗೆ ಸಿಗ್ತದೆ. ಹಾಗಾಗಿ ಅನೇಕ ಸ್ವಾಮೀಜಿಗಳು, ಅನೇಕ ಅನೇಕ ಶರಣರು, ಸಂತರು ಇದನ್ನು ಕಂಡುಕೊಂಡು ಅವರು ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಪೂಜೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲಲ್ಲ. ಹಾಗಾಗಿ ನಾವು ನಮ್ಮ ಹಸ್ತದಲ್ಲಿರುವಂತಹ, ನಮ್ಮ ಕೊರಳಲ್ಲಿರುವಂತಹ ಲಿಂಗವನ್ನು ಹಸ್ತ ಮೇಲಿಟ್ಟುಕೊಂಡು, ವಾಮಹಸ್ತದಲ್ಲಿಟ್ಟುಕೊಂಡು ಸಾಧ್ಯವಾದಷ್ಟು ಜಲಾಭಿಷೇಕವನ್ನು, ಸಾಧ್ಯವಾದಷ್ಟು ಪತ್ರಿಗಳನ್ನು, ಬಿಲ್ವ ಪತ್ರಿಗಳನ್ನು ಏರಿಸಿ ಆ ಭಗವಂತನಿಗೊಂದು ಸಾರಿ ಭಕ್ತಿಯ ಪ್ರಾರ್ಥನೆ ಮಾಡಿದರೆ ಸಾಕು, ಆ ಭಗವಂತ ಪ್ರೀತನಾಗ್ತಾನೆ. ಆ ಶಿವರಾತ್ರಿಯಲ್ಲಿ ನಾವು ಮಾಡಿರುವಂತಹ ಪೂಜೆಗೆ ಆ ಭಗವಂತ ಪ್ರಸನ್ನನಾಗಿ ನಮಗೆ ಸಂಪೂರ್ಣವಾಗಿ ಆಶೀರ್ವದಿಸ್ತಾನೆ ಅನ್ನುವಂಥದ್ರಲ್ಲಿ ಎಲ್ಲಷ್ಟು ಕೂಡ ಸಂಶಯ ಬೇಡ ವೀಕ್ಷಕರು. ಹಾಗಾಗಿ ಎಲ್ಲರೂ ಕೂಡ ಕೊರಳಲ್ಲಿರುವಂತಹ ಲಿಂಗ ಪೂಜೆಯನ್ನು ಶಿವರಾತ್ರಿಯ ದಿನ ಮಾಡಿ, ಅದರ ಜೊತೆಗೆ ಸಾಧ್ಯವಾದರೆ ಸಮಯ ಇದ್ದರೆ ನಿಮ್ಮ ನಿಮ್ಮ ಸಮೀಪಕ್ಕಿರುವಂತಹ ದೇವಾಲಯಗಳಲ್ಲಿ, ದೇವಸ್ಥಾನಗಳಲ್ಲಿ, ಲಿಂಗವ ಇರುವಂತಹ ದೇವಸ್ಥಾನಗಳಲ್ಲಿ ಭಗವಂತನ ರೂಪವಾಗಿರುವಂತಹ ಆ ಲಿಂಗಕ್ಕೆ ಹೋಗಿ ತಾವೆಲ್ಲರೂ ಕೂಡ ಅಭಿಷೇಕವನ್ನು ಕೂಡ ಮಾಡಬಹುದು. ಆದರೆ ಕೊರಳಲ್ಲಿರುವಂತಹ ಲಿಂಗಕ್ಕೆ ಪ್ರಥಮ ಪ್ರಾಧಾನ್ಯತೆ, ಅದಾದ ನಂತರ ಸ್ಥಾವರ ಲಿಂಗಗಳ ಪೂಜೆಗೆ ನಾವೆಲ್ಲರೂ ಕೂಡ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂಥದ್ದು. ಎಲ್ಲ ವೀರಶೈವರಲ್ಲಿ ಮತ್ತೊಂದು ಸೂಚನೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ. ನಿಮ್ಮ ಕೊರಳಲ್ಲಿರುವಂತಹ ಲಿಂಗವನ್ನು ಬಿಟ್ಟು ಬೇರೆ ಸ್ಥಾವರ ಲಿಂಗಗಳಿಗೆ ಹೋಗಿ ನೀವು ಪೂಜೆ ಸಲ್ಲಿಸಿದ್ದಾದರೆ ಅದು ಪಾಪಕ್ಕೆ ಎಡೆ ಮಾಡ್ತದೆ ಹೊರತು ಪುಣ್ಯಕ್ಕಲ್ಲ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ನೀವು ಪೂಜೆ ಮಾಡಬಹುದು, ಮಾಡಿ ಮಾಡೋಕ್ಕೆ ಬೇಡ ಅನ್ನೋದಿಲ್ಲ. ಆದರೆ ಮೊಟ್ಟ ಮೊದಲಿಗೆ ಕೊರಳಲ್ಲಿರುವಂತಹ ಲಿಂಗಕ್ಕೆ ನೀವು ಪೂಜೆ ಸಲ್ಲಿಸಿ, ಅದಾದ ನಂತರನೇ ನೀವು ಸ್ಥಾವರ ಲಿಂಗಗಳಿಗೆ ಪೂಜೆ ಮಾಡುವಂಥದ್ದನ್ನು ಶಿವರಾತ್ರಿಯ ದಿನ ರೂಢಿ ಇಟ್ಕೊಳ್ಬೇಕು. ಇದೊಂದು ಮರೆಯಬಾರದು, ಇದೊಂದು ಮರೆಯಲಾರದ ಸಂಗತಿ ಎನ್ನುವಂಥದ್ದನ್ನು ತಲೆಗಿಟ್ಕೊಳ್ರಿ ಎಲ್ಲರೂ. ಹಾಗಾಗಿ ಎಲ್ಲರೂ ಲಿಂಗ ಪೂಜೆಯನ್ನು ಮಾಡಿರಿ, ಭಗವಂತನ ನಾಮಸ್ಮರಣೆಯನ್ನು ಮಾಡಿರಿ. ನಿಮಗೆ ಭಗವಂತನ ಬಗ್ಗೆ ಬೇರೆ ಯಾವ ಮಂತ್ರಗಳು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಶ್ರೀ ರುದ್ರಾಧ್ಯಾಯದ ನಮಕ ಚಮಕಗಳು ಬರಲಿಲ್ಲ ಅಂದರೂ ಪರವಾಗಿಲ್ಲ, ವೇದ ಉಪನಿಷತ್ತುಗಳ ಮಂತ್ರಗಳು ನಿಮಗೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಅನೇಕ ಸ್ತೋತ್ರಗಳು, ಶಿವನ ಸ್ತೋತ್ರಗಳು, ಶಿವನಾಮ ಜಪಗಳು ನಿಮಗೆ ಬರದೇ ಇದ್ದರೂ ಪರವಾಗಿಲ್ಲ, ಕೇವಲ ಓಂ ನಮಃ ಶಿವಾಯ ಅನ್ನುವಂತಹ ಷಡಕ್ಷರಿ ಮಂತ್ರ ಒಂದಿದ್ರೆ ಸಾಕು, ಆ ಭಗವಂತನನ್ನು ನೀವು ತೃಪ್ತಪಡಿಸಬಹುದು, ಆ ಭಗವಂತನ ಅನುಗ್ರಹಕ್ಕೆ ನೀವೆಲ್ಲರೂ ಪಾತ್ರರಾಗಬಹುದು. ಹಾಗಾಗಿ ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅನ್ನುವಂತಹ ಶಿವ ಪಂಚಾಕ್ಷರಿ ಮಂತ್ರವನ್ನು ಓಂ ಜೊತೆಗೂಡಿಸಿ ಶಿವ ಷಡಕ್ಷರಿ ಮಂತ್ರವನ್ನು ನೀವೆಲ್ಲರೂ ಭಕ್ತಿಯಿಂದ ಪಠಿಸಿದ್ದೇ ಆದರೆ ಶಿವರಾತ್ರಿಯ ದಿನ ಭಗವಂತನ ಸಂಪೂರ್ಣ ಕೃಪಾ ಕಟಾಕ್ಷ, ಭಗವಂತನ ಸಂಪೂರ್ಣ ಅನುಗ್ರಹ ನಮ್ಮೆಲ್ಲರಿಗೂ ಕೂಡ ಆಗ್ತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿದುಕೊಳ್ಬೇಕು.
ಅದರ ಜೊತೆಗೆ shivaratri ದಿನ ಪೂಜೆ ಮಾಡುವುದಕ್ಕೆ ಏನು ಒಂದು ಮಹತ್ವ ಅನ್ನುವಂಥದ್ದನ್ನು ನಾವು ಕೇಳ್ಪಟ್ಟರೆ, ಅನೇಕ ಪುರಾಣಗಳಲ್ಲಿ, ಶಿವಪುರಾಣಗಳಲ್ಲಿ, ಉಪನಿಷತ್ಗಳಲ್ಲಿ ಕೆಲವು ವಾಕ್ಯಗಳು ಬರ್ತವೆ. ಆ ಭಗವಂತ ಅತ್ಯಂತ ಪ್ರೀತಿಯಿಂದ ಶಿವ ತಾಂಡವ ನೃತ್ಯವನ್ನು ಈ shivaratri ದಿನ ತಪ್ಪದೆ ಮಾಡ್ತಿದ್ದ ಅನ್ನುವಂಥದ್ದು ಒಂದು ಕೇಳ್ಪಡ್ತೇವೆ. ಅದರ ಜೊತೆಗೆ shivaratri ದಿನನೇ ಆ ಲಿಂಗದಿಂದ ಪ್ರಾದುರ್ಭಾವವನ್ನು ಹೊಂದಿರುವಂಥದ್ದು ಅನ್ನುವಂತಹ ಪೌರಾಣಿಕ ಹಿನ್ನೆಲೆಯನ್ನು ಕೂಡ ನಾವು ಕೇಳ್ತೇವೆ. ಅದರ ಜೊತೆಗೆ ಇನ್ನು ಕೆಲವೊಂದು ಕಡೆ ಶಿವಪಾರ್ವತಿಗೆ ಕಲ್ಯಾಣವಾದದ್ದು ಕೂಡ shivaratri ದಿನ ಅನ್ನುವಂಥದ್ದು. ಆನಂತರ ರಾಕ್ಷಸರಿಗೂ ಮತ್ತು ದೇವಾನು ದೇವತೆಗಳು ನಡೆದಿರುವಂತಹ ಆ ಕಡಲ ಸಮುದ್ರವನ್ನು ಕಡಿಯುವಂತಹ ಸಂದರ್ಭದಲ್ಲಿ ಹಾಲಾಹಲವನ್ನು ಕುಡಿದು ಜಗತ್ತನ್ನು ರಕ್ಷಣೆ ಮಾಡಿರುವಂತಹ ದಿನ ಕೂಡ ಇವತ್ತು shivaratri ಅನ್ನುವಂತಹ ಕಥೆಯನ್ನು ನಾವು ಕೇಳ್ತೇವೆ. ಹಾಗಾಗಿ ವೀಕ್ಷಕರೇ, ಎಲ್ಲರೂ ಕೂಡ ಈ shivaratri ದಿನ ಬೇರೆ ಯಾವ ಗೊಂದಲಗಳಿಗೂ ಒಳಗಾಗಲಾರದೆ ಭಕ್ತಿಯಿಂದ, ಶ್ರದ್ಧೆಯಿಂದ, ನಮ್ಮಲ್ಲಾದಷ್ಟು ಪ್ರೀತಿಯಿಂದ ಆ ಭಗವಂತನ ಪೂಜೆಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ ಅನ್ನುವಂತಹ ಸೂಚನೆಯನ್ನು ಕೊಡ್ತಾ ಎಲ್ಲರಿಗೂ ಕೂಡ mahashivaratri ಯ ಶುಭಾಶಯಗಳನ್ನು ಸಲ್ಲಿಸ್ತಾ, ಎಲ್ಲರಿಗೂ ಕೂಡ ಈ mahashivaratri ಯ ಶುಭಾಶಯಗಳನ್ನು ಕೋರ್ತಾ, ಈ shivaratri ದಿನ ಆ ಶಿವ ಸಕಲ ಚರಾಚರಕ್ಕೂ ಒಳ್ಳೆಯದನ್ನು ಮಾಡಲಿ, ಭಗವಂತ ಎಲ್ಲರನ್ನು ಸುಖವಾಗಿಟ್ಟು ಕಾಪಾಡಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಅವನಲ್ಲಿ ಮಾಡಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.